ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವ ಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಅಸಮಾನತೆ ಅಂಧಕಾರ ಅಳಿಸಲು ನೀ ಬಂದೆ, ಮಾನ ಅವಮಾನಗಳನ್ನು ಎದುರಿಸಿ ನೀ ನಿಂತೆ. ಅಸಮಾನತೆ ಅಂಧಕಾರ ಅಳಿಸಲು ನೀ ಬಂದೆ, ಮಾನ ಅವಮಾನಗಳನ್ನು ಎದುರಿಸಿ ನೀ ನಿಂತೆ. ಬುದ್ಧ ಬಸವಣ್ಣರ ಪ್ರತಿರೂಪ ನೀನಾದೆ, ಪೆರಿಯಾರರ ಕಂಡ ಕನಸುಗಳ ಬೇರಾದೆ. ಬುದ್ಧ ಬಸವಣ್ಣರ ಪ್ರತಿರೂಪ ನೀನಾದೆ, ಪೆರಿಯಾರರ ಕಂಡ ಕನಸುಗಳ ಬೇರಾದೆ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕಥೆಯಿದೆ, ದಮನಿತರ ಪ್ರತಿ ಶ್ವಾಸದಲ್ಲೂ ನಿನ್ನ ಉಸಿರಿದೆ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕಥೆಯಿದೆ, ದಮನಿತರ ಪ್ರತಿ ಶ್ವಾಸದಲ್ಲೂ ನಿನ್ನ ಉಸಿರಿದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕಥೆಯಿದೆ, ಈ ಮಣ್ಣಿನ ಕಣ ಕಣದ ಕಣದಲ್ಲಿ ನೀ ಬರೆದ ಲಿಪಿ ಇದೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್ ಮಹಾರಾಷ್ಟ್ರದ ಹಣತೆ. ಜೈ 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 ಭೀಮ್, ಜೈ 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 ಭೀಮ್. ಭಾರತ.
ಇವತ್ತು ಆರು ಗಂಟೆಗೆ ನಾವೆಲ್ಲರೂ ಕೂಡ ಈ ಪರಿನಿರ್ವಾಣ ದಿನವನ್ನ ಕೃತಜ್ಞತಾ ದಿನವನ್ನಾಗಿ, ಕೃತಜ್ಞತಾ ಅರ್ಪಣಾ ದಿನವನ್ನಾಗಿ ಮಾಡ್ಬೇಕಂತ ನಾವೆಲ್ಲ ಕೂಡ ಯೋಚನೆ ಮಾಡಿ ಕರೆದಾಗ ನಮ್ಮ ವಿ ಸಿ ಕೆ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ಪುಷ್ಪ ಮೇಡಮ್ ಅವರು ಬಂದಿರ್ತಾರೆ. ಅವರಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಮತ್ತೊಬ್ಬ ಮುಖಂಡರಾದಂಥ ವಿ ಸಿ ಕೆ ಪಕ್ಷದ ಜಯರಾಜ್ ಸರ್ ಅವರು, ಅಡ್ವೊಕೇಟ್ ಅವರು ಬಂದಿರ್ತಾರೆ. ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೆ ಪುಷ್ಪಣ್ಣ, ಮತ್ತೆ ಡಾಕ್ಟರ್ ಸರ್ ಡಾಕ್ಟರ್ ಮಹಾಲಿಂಗಂ ರಘು, ಎಲ್ಲ ನಮ್ಮ ವಿ ಸಿ ಕೆ ಪಕ್ಷದ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಸ್ವಾಗತ ಕೊಡ್ತೇನೆ. ಅದೇ ರೀತಿಯಾಗಿ ನಮ್ಮ ಕಲಾವಿದರು ಆದಂತ ಪಿಚ್ಚಳ್ಳಿ ಮಂಜಣ್ಣ ಅವ್ರಿಗೂ ಕೂಡ ಆತ್ಮೀಯವಾದಂತ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮತ್ತೆ ನಮ್ಮ ದಲಿತ ಮುಖಂಡರಾದಂತ ರಾಧಾಕೃಷ್ಣಣ್ಣ ಅವ್ರಿಗೂ ಕೂಡ ಆತ್ಮೀಯವಾದಂತ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಕೃಷ್ಣಮೂರ್ತಿ ಬೂಚೆಪಲ್ಲಿ ಅವ್ರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮತ್ತೆ ನಾವು ಮತ್ತೊಬ್ಬ ಕಲಾವಿದರು ಮುಖಂಡರಾದಂತ ಸುಬ್ಬಣ್ಣ ಅವ್ರಿಗೂ ಕೂಡ, ಗ್ರಾಮ ಪಂಚಾಯತ್ ಸದಸ್ಯರು ಸುಬ್ಬಣ್ಣ ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ಜಿಲ್ಲಾ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಅಣ್ಣ ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ತಾಲೂಕು ಅಧ್ಯಕ್ಷರು ಹರೀಶ್ ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ. ಮತ್ತೆ ತಾಲೂಕು ಉಪಾಧ್ಯಕ್ಷರಾದ ಸಂದಿಲ್ ಕುಮಾರ್ ಅವ್ರಿಗೂ ಕೂಡ ಆತ್ಮೀಯದ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಟಿಗೊಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಗೋಪಿ ಅವರಿಗೆ ಮತ್ತೆ ಆಂಜಿ ಅವರು, ಆಂಜಿ ಐಸಂದ್ರ ಅವ್ರಿಗೂ ಕೂಡ ನಾವು ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮುಖ್ಯವಾಗಿ ನನ್ನ ಆತ್ಮೀಯ ಸಹೋದರರಾದಂತಹ ಕೂಡಗಲ್ಲು ಬಾಬಣ್ಣ ಅವರಿಗೆ ವಿಶೇಷವಾದಂತಹ ಒಂದು ಸ್ವಾಗತವನ್ನ ಬಯಸ್ತಾ, ಅದೇ ರೀತಿಯಾಗಿ ನಮ್ಮ ಚಲಪತಿ ಅವರು ಬಂದಿರ್ತಾರೆ, ಬಲೂನಹಳ್ಳಿ ಸತೀಶ್ ಅವರು ಬಂದಿರ್ತಾರೆ. ಎಲ್ಲ ಆತ್ಮೀಯ ಸ್ನೇಹಿತರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ, ಬಂಧುಗಳೇ, ಇವತ್ತು ಇಡೀ ದೇಶಕ್ಕೆ ಒಂದು ಕತ್ತಲಾವರಿಸಿಕೊಂಡಂತ ದೇಶ, ಮೋಡಗಳು ಕವಿದಂತ ದೇಶ, ಇಡೀ ಪ್ರಪಂಚವೇ ಲೋಕ ಸಾಗರದಲ್ಲಿ ಮುಳುಗಿದಂತ ದಿನ ಅಂತಾನೆ ಹೇಳ್ಬೋದು ನಾವು. ಯಾಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮರಣ ಹೊಂದಿದ ದಿನ ಇಡೀ ಪ್ರಪಂಚದಲ್ಲಿ ಯಾರಿಗೂ ಕೂಡ ಅಷ್ಟೊಂದು ಗೌರವನ ಕೊಡ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮರಣ ಹೊಂದಿದ ದಿನವನ್ನ ತೊಂಬತ್ತೆರಡು ರಾಷ್ಟ್ರಗಳು ಪ್ರಪಂಚದಾದ್ಯಂತ ಅವರ ದೇಶದ ಒಂದು ಧ್ವಜವನ್ನ ಕೆಳಗಿಳಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ನಮನಗಳನ್ನ ಸಲ್ಲಿಸ್ತವೆ. ಅದೇ ರೀತಿಯಾಗಿ ಯಾರು ಸತ್ತಾಗಲೂ ಕೂಡ ಅಷ್ಟೊಂದು ಜನಸಂಖ್ಯೆ ಸೇರಿರಲಿಲ್ಲ. ಅಷ್ಟೊಂದು ಜನಸಂಖ್ಯೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಮಾಧಿ ಇರುವಂತಹ ಚೈತ್ಯ ಭೂಮಿಯಲ್ಲಿ ಲಕ್ಷಾಂತರ ಜನ ಇಡೀ ಮುಂಬೈ ಮುಂಬೈ ಅವತ್ತು ಶ್ಲೋಕ ಸಾಗರದಲ್ಲಿ, ಜನಸಾಗರದಲ್ಲಿ ಮುಳುಗಿ ತೇಲಾಡ್ತಾ ಇರುತ್ತೆ. ಅಂತ ಒಂದು ಜನಸಂಖ್ಯೆಯೊಂದಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಡಿಸೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮುಂಬೈನ ಚೈತ್ಯ ಭೂಮಿಯಲ್ಲಿ ಅವರ ಅಂತ್ಯಕ್ರಿಯೆಗಳನ್ನ ಮಾಡ್ತಾರೆ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಂತ ಅಷ್ಟು ದಿನಗಳು ಕೂಡ ಈ ದೇಶದ ಎಲ್ಲ ಜಾತಿ ಜನಾಂಗ ಧರ್ಮಗಳಿಗೋಸ್ಕರ ಹಗಲಿರುಳು ಕಷ್ಟಪಟ್ಟು ಶ್ರಮ ವಹಿಸಿ ರಕ್ತವನ್ನ ಸುರಿಸಿ ಅವರು ಕಷ್ಟಪಟ್ಟಿರ್ತಾರೆ. ನಮ್ಮ ಪುಣ್ಯ ಏನಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ನೆಲದಲ್ಲಿ ಕೂಡ ಹೆಜ್ಜೆ ಇಟ್ಟಿದ್ದಾರೆ ಅನ್ನೋದು ನಮ್ಮ ಪುಣ್ಯ ಅಂತಾನೆ ನಾನು ಭಾವಿಸ್ತಾ ಇದ್ದೀನಿ. ಯಾಕಂತಂದ್ರೆ ಬಂಧುಗಳೇ, ಈ ನಮ್ಮ ಕೆ ಜಿ ಎಫ್ ನೆಲಕ್ಕೆ ಇಡೀ ದೇಶಕ್ಕೆ ಬಂಗಾರ ಕೊಟ್ಟಂತ ಭೂಮಿ ಇದು. ಆದ್ರೆ ಈ ಭೂಮಿಗೆ ಅಂದಿನ ಪ್ರಧಾನಮಂತ್ರಿಗಳು ನೆಹರು ಅವರು, ಮಹಾತ್ಮ ಗಾಂಧಿ ಅವರು, ಹಲವಾರು ನಾಯಕರು ಬಂದು ಈ ಭೂಮಿಯನ್ನ ನೋಡಿಕೊಂಡು ಹೋಗಿದ್ದಾರೆ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ ಈ ನೆಲವನ್ನ ನೋಡ್ಲಿಕ್ಕೆ ಬಂದಿಲ್ಲ. ಈ ನೆಲ ಈ ನೆಲದಲ್ಲಿ ಜೀವನ ಮಾಡ್ತಿರಂತ ನಮ್ಮ ಜನರ ಒಂದು ಬದುಕನ್ನ ನೋಡ್ಲಿಕ್ಕೆ ಬಂದಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಅಂತ ಹೇಳೋದಕ್ಕೆ ಹೆಮ್ಮೆಯಿಂದ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿಯಾಗಿ ಏನು ಈ ದೇಶದ ಈ ದೇಶದಲ್ಲಿ ಮನುಸ್ಮೃತಿ ಎಂಬ ಗ್ರಂಥವನ್ನ ಮುಂದಿಟ್ಟುಕೊಂಡು ವರ್ಣಾಶ್ರಮ ಪದ್ಧತಿಗಳನ್ನ ಜಾರಿಗೆ ಮಾಡಿ ದಲಿತರ ಮೇಲೆ, ಶೂದ್ರರ ಮೇಲೆ, ಈ ದೇಶದ ಬಹುಜನರ ಮೇಲೆ ದಬ್ಬಾಳಿಕೆಯನ್ನ, ದೌರ್ಜನ್ಯವನ್ನ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಬ್ಬರೇ ಏಕಾಂಗಿಯಾಗಿ ಹೋರಾಟಗಳನ್ನ ಮಾಡಿ ಇವತ್ತು ನಮಗೆ ಇಂಥ ಸುಂದರವಾದ ಬದುಕನ್ನ ಕೊಟ್ಟು ಅವರು ನಮ್ಮಿಂದ ಶಾರೀರಿಕವಾಗಿ ದೂರ ಆಗಿರ್ಬೋದು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಜೊತೆಗೆ ಪ್ರತಿ ಕ್ಷಣ, ಪ್ರತಿ ದಿನ ನಮ್ಮ ಜೊತೆಗೆ ಇದ್ದೇ ಇರ್ತಾರೆ. ಯಾಕಂತಂದ್ರೆ ಈ ದೇಶದಲ್ಲಿ ಹಲವಾರು ಧರ್ಮ ಧರ್ಮಗಳಿದೆ, ಆ ಧರ್ಮ ಧರ್ಮಗಳಿಗೆ ಹಲವಾರು ಧರ್ಮ ಗ್ರಂಥಗಳಿದೆ, ಹಲವಾರು ದೇವರುಗಳಿಗಿದೆ ದೇವರುಗಳಿದ್ದಾರೆ. ಆದ್ರೆ ಒಬ್ಬ ವ್ಯಕ್ತಿಗೆ ಏನೋ ಒಂದು ಸಮಸ್ಯೆ ಆಗಿದೆ ಅಂತಂದ್ರೆ ಆ ದೇವರಿಗೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಆ ಧರ್ಮ ಗ್ರಂಥಗಳು ಅವ್ರನ್ನ ರಕ್ಷಣೆ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರೋಂಥ ಸಂವಿಧಾನ ಮಾತ್ರ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ, ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯವನ್ನ ಕೊಡಿಸುತ್ತೆ. ಆ ವ್ಯಕ್ತಿಯ ಒಂದು ನೆರವಿಗೆ ನೆರವಿಗೆ ಸಂವಿಧಾನ ಬರುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೋಸ್ಕರ ಅವರ ಕುಟುಂಬವನ್ನ ತ್ಯಜಿಸಿದ್ರು, ಅವರ ಮಕ್ಕಳ ಒಂದು ಮರಣವನ್ನ ಕಣ್ಣಾರೆ ಕಂಡ್ರು. ಹಲವಾರು ಕಷ್ಟಗಳ ಮಧ್ಯೆ ಹಲವಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಲವಾರು ಕಾಯಿಲೆಗಳು ಕೂಡ ಇತ್ತು. ಆದ್ರೂ ಕೂಡ ಯಾವುದೊಂದನ್ನು ಕೇರ್ ಮಾಡದೆ ಅವರು ಸತತವಾಗಿ ನಮಗೆ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನಗಳ ಕಾಲ ಸಂವಿಧಾನವನ್ನ ಬರೆದು ನಮ್ಮೆಲ್ರಿಗೂ ಕೂಡ ಇವತ್ತು ಇಂಥ ಸುಂದರವಾದ ಬದುಕನ್ನ ಕೊಟ್ಟಿದ್ದಾರೆ ಅಂತಂದ್ರೆ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟೇ ಕೋಟಿ ನಮನಗಳನ್ನು ಸಲ್ಲಿಸಿದ್ರು ಕೂಡ ಸಾಲದು. ಅದಕ್ಕಾಗಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ the symbol of knowledge ಅಂತ ವಿಶ್ವಸಂಸ್ಥೆನೇ ಘೋಷಣೆ ಮಾಡಿದೆ. ಆದ್ರೆ ಈ ದೇಶದಲ್ಲಿ ಈ ದೇಶದ ಮನುವಾದಿಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಗೊಳಿಸ್ತಾ ಇದ್ದಾರೆ, ಅಪಮಾನಗೊಳಿಸ್ತಾ ಇದ್ದಾರೆ. ಇವತ್ತು ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಏನು ಸಂವಿಧಾನ ಕೊಟ್ಟಂತ ಒಂದು ಸಂವಿಧಾನ ಶಿಲ್ಪಿಯನ್ನ, ಮಹಾ ಮಾನವತಾವಾದಿಯನ್ನ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕೇವಲ ಒಂದು ಜಾತಿಗೆ ಸೀಮಿತ ಮಾಡಿ ಅವರನ್ನ ಇವತ್ತು ಒಂದು ಅಸ್ಪೃಶ್ಯತೆ ಆಚರಣೆ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಅವರು ಬರೆದಂತ ಸಂವಿಧಾನಕ್ಕೆ ಅವಮಾನ ಮಾಡ್ತಾ ಇದ್ದಾರೆ. ಇವತ್ತು ನೋಡ್ಬೋದು ಬಂಧುಗಳೇ, ಯಾವನೊಬ್ಬನ ಸ್ವಾಮೀಜಿ, ಅವನು ಪೇಜಾವರ ಸ್ವಾಮೀಜಿ ಅಂತೆ, ಅವನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ನಮಗೆ ಸರಿ ಇಲ್ಲ ಅಂತ ಇಂಡೈರೆಕ್ಟ್ ಆಗಿ ನಮಗೆ ಗೌರವ ಕೊಡುವಂತ ಸಂವಿಧಾನ ನಮಗೆ ಬೇಕು ಅಂತ ಕೇಳ್ತಾನಂತಂದ್ರೆ, ಅಂದ್ರೆ ಅಸ್ಪೃಶ್ಯರು ಬರ್ದಿರೋಂಥ ಸಂವಿಧಾನ ನಮಗೆ ಬೇಡ ಅಂತ ಇಂಡೈರೆಕ್ಟ್ ಆಗಿ ಅವ್ರು ಹೇಳ್ತಾ ಇರೋಂಥ ಮಾತುಗಳನ್ನ ಕೇಳ್ಬೋದು. ಅದೇ ರೀತಿಯಾಗಿ ಇವತ್ತು ಏನು ಈ ದೇಶದ ಈ ದೇಶದ ಒಂದು ಕೇಂದ್ರ ಸರ್ಕಾರವನ್ನ ಆಳ್ವಿಕೆ ಮಾಡ್ತಾ ಇದೆ ಈ ಬಿಜೆಪಿ ಪಕ್ಷ, ಇವರು ಕೂಡ ಅಷ್ಟೇ ನೇರವಾಗಿ ನಾವು ಬಂದಿರೋದೇ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೆ ಅಂತ ಹೇಳ್ಕೊಂಡು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಅವಮಾನ ಮಾಡುವಂತ ಒಂದು ಕೃತ್ಯಗಳನ್ನ ಇವರೆಲ್ಲ ಕೂಡ ಎಸಗ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಈ ದೇಶದ ವ್ಯಕ್ತಿಗಳಿಗೆ ದೇಶ ಪ್ರೇಮ ಅಂತಂದ್ರೆ ಧರ್ಮಗಳನ್ನ ಪ್ರೀತಿ ಮಾಡೋದಲ್ಲ, ದೇಶ ಪ್ರೇಮ ಅಂತಂದ್ರೆ ಈ ದೇಶದ ಕಾನೂನನ್ನ ಒಪ್ಕೊಳ್ಳುವಂಥದ್ದು, ಈ ದೇಶದ ಕಾನೂನಿಗೆ ತಕ್ಕಂಗೆ ನಡ್ಕೊಳ್ಳುವಂಥದ್ದು. ಈ ದೇಶದ ಕಾನೂನನ್ನ, ಸಂವಿಧಾನವನ್ನ ಯಾರಾದ್ರೆ ಸರಿ ಇಲ್ಲ ಅಂತ ದೇಶದ ಸಂವಿಧಾನದ ಬಗ್ಗೆ ಅವಮಾನವಾಗಿ ಮಾತಾಡ್ತಾರೋ ಅವ್ರು ಯಾರು ಕೂಡ ಭಾರತ ದೇಶದ ಪ್ರಜೆಗಳಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ಸುಮಾರು ಕಡೆ ಎಲ್ಲಾ ಕಡೆ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಳಿಗೆ ಮಾಲಾರ್ಪಣೆ ಮಾಡಿ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಆದ್ರೆ ನಾನು ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ನಾವೆಲ್ಲರೂ ನನ್ನ ಎಲ್ಲ ಭೀಮ ಬಂಧುಗಳಲ್ಲೂ ನಾನು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ನಾನು ನನ್ನ ಮನೆಯಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಪರಿನಿರ್ವಾಣ ದಿನವನ್ನು ಆಚರಣೆ ಮಾಡುತ್ತೇನೆ. ಯಾಕಂತಂದ್ರೆ ನನಗೆ ಜನ್ಮ ನೀಡಿರುವಂತದ್ದು ನಮ್ಮ ತಂದೆ ತಾಯಿ ಆಗಿರ್ಬೋದು, ಆದ್ರೆ ನನಗೆ ಜೀವನ ಕೊಟ್ಟದ್ದು ಮಾತ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರಿಂದ ಇವತ್ತೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಿಂದ, ಅವರು ಕೊಟ್ಟಂತ ಮೀಸಲಾತಿಯಿಂದ ಇವತ್ತು ಎಂ ಎಲ್ ಎಗಳಾಗ್ತಾ ಇದ್ದಾರೆ, ಎಂ ಪಿಗಳಾಗ್ತಾ ಇದ್ದಾರೆ, ಮಿನಿಸ್ಟರ್ಗಳಾಗ್ತಾ ಇದ್ದಾರೆ, ಪಿ ಎಂಗಳಾಗ್ತಾ ಇದ್ದಾರೆ, ಸಿ ಎಂಗಳಾಗ್ತಾ ಇದ್ದಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗ್ತಾ ಇದ್ದಾರೆ. ಇದಕ್ಕೆಲ್ಲ ಕೂಡ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಕೊಟ್ಟಂತ ಭಿಕ್ಷೆಯಲ್ಲಿ ಬದುಕ್ತಾ ಇದೀವಿ ನಾವೆಲ್ಲರೂ ಕೂಡ. ಆದ್ರಿಂದ ಇದು ಕೇವಲ ಎಲ್ಲ ಒಂದು ಬಸ್ ನಿಲ್ದಾಣ ನಿಲ್ದಾಣದಲ್ಲಿರುವಂತಹ ಸ್ಟ್ಯಾಚುಗೆ ಹಾರ ಹಾಕುವ ಮುಖಾಂತರ ಆಚರಣೆ ಮಾಡೋದಲ್ಲ, ತಮ್ಮ ಮನೆಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆಲೆಸಬೇಕು. ತಮ್ಮ ಮನೆಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ನೀವು ಮುಂದೆ ಸಾಗಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ವರ್ಷದಲ್ಲಿ ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ವತಿಯಿಂದ ಪ್ರತಿ ಮನೆಯಲ್ಲೂ ಕೂಡ ನಮ್ಮ ಸಂಘಟನೆ ಪದಾಧಿಕಾರಿಗಳು, ಕಾರ್ಯಕರ್ತರ ಪ್ರತಿ ಮನೆಯಲ್ಲೂ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಗೌರವ, ಕೃತಜ್ಞತೆ ನಮನಗಳನ್ನು ಸಲ್ಲಿಸುವಂತ ಕಾರ್ಯಕ್ರಮ ಪ್ರತಿ ಮನೆ ಮನೆಯಲ್ಲೂ ಕೂಡ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ಎಲ್ರಿಗೂ ವಂದಿಸ್ತಾ, ನಮ್ಮ ವಿ ಸಿ ಕೆ ಪಕ್ಷದ ಹಿರಿಯ ಮುಖಂಡರಾದಂತ ಜಯರಾಜ್ ಸರ್ ಅವರ ಎರಡು ಮಾತು ಮಾತಾಡ್ಬೇಕು ಅಂತ ನನ್ನ ಮಾತಿಗೆ ವಿರಾಮ.
ಒಂದು ಲೈಫ್ ಕೊಟ್ಟು ಹೋದ ನಮ್ಮ ಲೀಡರ್. ನಮ್ಮ ಲೀಡರ್ ಅಂದ್ರೆ ಯಾವುದೇ ಒಂದು ಜಾತಿ ಲೀಡರ್ ಅಲ್ಲ, ಇಂಡಿಯಾಕ್ಕೆ ಮಾತ್ರ ಅಲ್ಲ, ವರ್ಲ್ಡ್ಗೆ ಒಂದು ಒಂದು ಒಳ್ಳೆ ಒಂದು ದಾರಿಯನ್ನು ತೋರಿಸ್ಬಿಟ್ಟು ಒಂದು ಸಮಧರ್ಮ ಸಮುದಾಯ ಸಮಾಜಕ್ಕೆ ಒಂದು ಯುಟಿಲಿಟೇರಿಯನ್ ಸೊಸೈಟಿಯನ್ನು ಕೊಟ್ಟು ಹೋದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಿನ ಇದು. ನಾವು ಈ ದಿನ ಮಾತ್ರ ಅಲ್ಲ, ಅವ್ರ ಜನ್ಮದಿನ ಮತ್ತು ನವೆಂಬರ್ ಟ್ವೆಂಟಿ ಸಿಕ್ಸ್ ನಾವು ಕಾನ್ಸ್ಟಿಟ್ಯೂಷನ್ ಸಂವಿಧಾನನ ಅವ್ರು ಅರ್ಪಿಸಿದ ಅರ್ಪಿಸಿದಾರಲ್ಲ, ಆ ದಿನವನ್ನು ಕೂಡ ನಾವು ಆಚರಿಸಬೇಕಂತ ನಾನು ಕೇಳ್ಕೊಂಡಿದ್ದೀನಿ. ಆಮೇಲೆ ನಮ್ಮ government, a democratic government systematically made by Doctor Ambedkar. Central government, state government, local self government. Central ಗವರ್ಮೆಂಟ್ಗೆ M P ಅವ್ರಿಗೆ ನಾವು ವೋಟ್ ಹಾಕ್ತೀವಿ, ಸ್ಟೇಟ್ ಗವರ್ಮೆಂಟ್ಗೆ ಎಂ ಎಲ್ ಎ ಅವ್ರಿಗೆ ನಾವು ವೋಟ್ ಹಾಕ್ಬೇಕು. ಆಮೇಲೆ local self government has been divided into again three: village panchayat, municipality, corporation. Village ಪಂಚಾಯತ್ಗೆ ವಿಲೇಜ್ ಮೆಂಬರ್ ನಾವು ಎಲೆಕ್ಟ್ ಮಾಡಬೇಕು, ಮುನ್ಸಿಪಾಲಿಟಿಗೆ ಕೌನ್ಸಿಲರ್ ಎಲೆಕ್ಟ್ ಮಾಡಬೇಕು, ಕಾರ್ಪೊರೇಷನ್ಗೆ ಕಾರ್ಪೊರೇಟರ್ನ ಎಲೆಕ್ಟ್ ಮಾಡಬೇಕು. ನಾವು ಜನರೆಲ್ಲ ಸೇರಿ ನಮ್ಮ ಡೆಮಾಕ್ರೆಟಿಕ್ ಆಗಿ ನಾವು ನಮ್ಮ ಓಟನ್ನ ಹಾಕಿ ಅವ್ರಿಗೆ ನಾವು ಈ ಸಮಾಜನ ನಡ್ಸಕ್ಕೆ ನಾವು ಒಂದು ರೈಟ್ ಕೊಡ್ತಾ ಇದೀವಿ. ಅದು ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದೆ. Central government, head of the central government is Prime Minister. State government, head of the council of minister is Chief Minister. Local self government ನಲ್ಲಿ ವಿಲೇಜ್ ಪ್ರೆಸಿಡೆಂಟ್, ಮುನ್ಸಿಪಲ್ ಪ್ರೆಸಿಡೆಂಟ್ ಅಥವಾ ಕಾರ್ಪೊರೇಷನ್ಗೆ ಮೇಯರ್. ಈ ತರ ಒಂದು ಸಿಸ್ಟಮ್ಯಾಟಿಕ್ ಆದ ಒಂದು ಡೆಮಾಕ್ರೆಟಿಕ್ ಸೆಟಪ್ ಎಂಟೈರ್ ವರ್ಲ್ಡ್ ನಲ್ಲಿ ಎಲ್ಲಿನೂ ಇಲ್ಲ.
ಆಮೇಲೆ ಇನ್ನೂ ಒಂದೇ ಒಂದು ಮಾತು ಹೇಳ್ಬಿಟ್ಟು ನಾನು ಮುಗಿಸ್ಕೊಳ್ತೀನಿ. ಈ ಟ್ವೆಂಟಿಯತ್ ಸೆಂಚುರಿನಲ್ಲಿ ಎಂಟೈರ್ ವರ್ಲ್ಡ್ನಲ್ಲಿ ಸುಮಾರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕಂಟ್ರಿ ಇದೆ ದೇಶ. ಆ ದೇಶಗಳಲ್ಲಿ ಒಳ್ಳೆ ವ್ಯಕ್ತಿ, the super man, the best person, ಒಂದು ನೂರು ಜನನ ಸೆಲೆಕ್ಟ್ ಮಾಡ್ಬೇಕಂತ ಎಲ್ಲ ಕಂಟ್ರಿನಲ್ಲಿ ಇರೋರೆಲ್ಲ ಸೇರಿ, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಸೇರಿ ಒಂದು ಲಿಸ್ಟ್ ಮಾಡಿದ್ರು. ಆ ಲಿಸ್ಟ್ನಲ್ಲಿ ಕಾರ್ಲ್ ಮಾರ್ಕ್ಸ್ ಇದ್ದಾರೆ, ಪೆರಿಯಾರ್ ಇದ್ದಾರೆ, ಜ್ಯೋತಿಬಾ ಫುಲೆ ಇದ್ದಾರೆ, ಎಷ್ಟೋ ಜನ ಇದ್ದಾರೆ. ಆದ್ರೆ ಎಲ್ಲ ಜನಗಳಲ್ಲಿ ನಂಬರ್ ಒನ್ ಆಗಿ ಭಾರತ್ ರತ್ನ ಅವಾರ್ಡ್ ತಗೊಂಡಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಂಬರ್ ಒನ್. ಇದು ನಮಗೆಲ್ಲ ನಿಜವಾಗ್ಲೂ ಹೇಳ್ತೀನಿ. ಈ ನಮಗೆ ಇವಾಗ ನೋಡಿ, ನಾವು ಏನೋ ಜಾತ್ರೆಯಲ್ಲಿ ಇದ್ದೀವಿ, ಯಾವುದೋ ನಮಗೆ ಒಂದು ಸಪೋರ್ಟ್ ಬರುತ್ತೆ, ಅದಕ್ಕಾಗಿ ನಾವು ಬೇಕಾಗಿದ್ರೆ ನಾವು ಅವ್ರಿಗೆ ಒಂದು ಕೃತಜ್ಞತೆ ಹೇಳ್ತಾ ಇದ್ದೀವಿ. ಬಟ್ ಎಂಟೈರ್ ವರ್ಲ್ಡ್ ನಲ್ಲಿ ಇರೋರು ದೊಡ್ಡ ದೊಡ್ಡ ವ್ಯಕ್ತಿ, Nobel Prize winners, all people are respecting Doctor Ambedkar. It is a great, great and greatest opportunity. ಅವರು ಹುಟ್ಟಿರುವ ದೇಶದಲ್ಲಿ ನಾವು ಹುಟ್ಟಿದೀವಲ್ಲ, ಅದೇ that is also a gift for us. I like and I appreciate. And one more thing I want to tell you. ಇನ್ನೊಂದು ವಿಷಯ ಏನಂದ್ರೆ, ನಾವು ಅವ್ರ ಜನ್ಮದಿನ, ತೀರೋಗಿದ್ದ ದಿನ, ಆಮೇಲೆ ಕಾಣಿಸಿದ ದಿನ ಎಲ್ಲ ನಾವು ಅನುಸರಣೆ ಮಾಡ್ತಾ ಇದ್ವಿ. ಆದ್ರೆ ಇನ್ನೊಂದು ಬಹಳ ಮುಖ್ಯವಾದ ಒಂದು ವಿಷಯ ಹೇಳ್ಬಿಡ್ತೀನಿ. ಅವ್ರು ಹೇಳಿದ್ರು ಎಜುಕೇಶನ್, ಅಜಿಟೇಟ್ ಅಂಡ್ ಆರ್ಗನೈಸ್. ಇವಾಗ ಎಜುಕೇಶನ್ ನಮ್ಮ ಮಕ್ಕಳಿಗೆಲ್ಲ ಇಲ್ಲ ಅಂದ್ರೆ ನಾವು ನಿಜವಾಗ್ಲೂ ಆ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕೊಟ್ಟಿರೋ ರೈಟ್ ಕೂಡ ನಾವು ಉಪಯೋಗಿಸಕ್ಕೆ ಸಂದರ್ಭನೇ ಇರಲ್ಲ. ಇವಾಗ ಏನ್ ಮಾಡಿದಾರೆ ಗೊತ್ತಾ? ನ್ಯೂ ಎಜುಕೇಶನ್ ಪಾಲಿಸಿ ತಕೊಂಡು ಎಸ್ ಎಸ್ ಎಲ್ ಸಿ ಆದ್ರ ಮೇಲೆ ಲೋನ್ ಕೊಟ್ಟು, ಅವ್ರಿಗೆ ಯಾವ್ದೋ ಲೋನ್ ಕೊಟ್ಟು ಅವ್ರ ಹಂಗೆ ಹಾಳಾಗಿ ಹೋಗಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಡಿಗ್ರಿ ಸೇರಿದ್ರೆ ಫಸ್ಟ್ ಇಯರ್ ನಲ್ಲಿ ಡಿಸ್ಕಂಟಿನ್ಯೂ ಆದ್ರೆ government is encouraging. First year okay, first year ಆಯ್ತಾ, ನಿಮಗೆ ಒಂದು ಸರ್ಟಿಫಿಕೇಟ್ ಕೊಟ್ಟು ಅವ್ರು ಕಳ್ಸ್ಬಿಡ್ತಾರೆ, ಹೋಗಿ ಕೆಲಸ ಮಾಡಿ. ಸೆಕೆಂಡ್ ಇಯರ್ ಆಯ್ತಾ, ಓಕೆ, ನಿಮಗೆ ಡಿಪ್ಲೊಮಾ ಕೊಟ್ಬಿಡು ಹೋಗ್ಬಿಡ್ತಾರೆ. ಹಿಂಗೆ ಮಾಡಬಾರ್ದು. ಆ ತರ ಒಂದು ಸ್ಥಿತಿನಲ್ಲಿ ನಾವೆಲ್ಲರೂ ಕೂಡ ನಿಜವಾಗ್ಲೂ ನಮ್ಮ ಹೃದಯಪೂರ್ವವಾಗಿ ನಮ್ಮ ಡಾಕ್ಟರ್ ಅಂಬೇಡ್ಕರ್ಗೆ ನಾವು ಕೃತಜ್ಞತೆ ಹೇಳ್ಬೇಕಾಗಿದ್ರೆ ನಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡಬೇಕು. Education is only solution for the upliftment of our Dalit and poor people. ಕಾರ್ಮಿಕರು ಹೇಳಿ ನಮಗೆ ಅವಕಾಶ ಕೊಟ್ಟಿರುವ.
ಎಲ್ಲ ಇಲ್ಲಿ ಭಾವಿಸಿದ್ದೇನೆ. ಅವರಿಗೆ ಮೊದಲನೇದಾಗಿ ವಂದಿಸ್ತಾ, ನಾವು ಏನು ಇವತ್ತು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಾಣ ದಿನವನ್ನ ಮಾಡ್ತಾ ಇದ್ವಿ. ಮತ್ತೆ ಸಂವಿಧಾನ ಸಮರ್ಪಣೆ ದಿನವಂದು ಜನವರಿ ಇಪ್ಪತ್ತಾರಂದು ಆಚರಣೆ ಮಾಡ್ತೀವಿ. ಹದಿನಾಲ್ಕರಂದು ಅವರ ಹುಟ್ಟಿದ ದಿನಾಂಕವನ್ನು ಮಾಡ್ತೀವಿ. ಯಾಕೆ ಎಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಪಬ್ಲಿಕ್ ಎಲ್ಲಿದೆ ಅಲ್ಲಿ ಮಾಡ್ತಾ ಇದ್ದೀವಿ.
ಪಬ್ಲಿಕ್ ಅಲ್ಲಿ ಗೊತ್ತಾಗೋದು ಸಂಘಟನೆಗಳಿಗೆ, ಇಲ್ಲಿ ಓದಿರೋ ಮಕ್ಕಳಿಗೆ ಮಾತ್ರ ಅರ್ಥ ಆಗ್ತಾ ಇದೆ. ಆದ್ರೆ ಎಲ್ಲ ಮನೆಗಳಲ್ಲೂ ಇಂಥ ಈ ಕಾರ್ಯಕ್ರಮಗಳೆಲ್ಲ ಮಾಡ್ಕೊ ಮಾಡ್ತಾ ಅವನ್ನೆಲ್ಲ ಮೈಗೂಡಿಸ್ಕೊಂಡು ಮಕ್ಕಳಿಗೆ ಸ್ವಲ್ಪ ಅವೇರ್ನೆಸ್ ಮಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಸಂವಿಧಾನದ ಬಗ್ಗೆ ಸ್ವಲ್ಪ ಮಕ್ಕಳಿಗೆ ಅವೇರ್ನೆಸ್ ಮಾಡಿ, ಮುಂದಿನ ದಿನಗಳಲ್ಲಿ ನಾವಿಲ್ದಿರ ಇದ್ರೂ ಅವರು ಈ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅವರನ್ನು ಅವರೇ ರಕ್ಷಕೋ ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ಈ ಒಂದು ಸಂವಿಧಾನದಲ್ಲಿ ನಮ್ಗೆ ಅರ್ಥ ಇದೆ. ಆದ್ರೆ ನಾವು ಇವತ್ತು ಬರ್ತೀವಿ, ಏನೋ ಒಂದು ಆಚರಣೆ ಮಾಡ್ತೀವಿ, ಹೋಗ್ತಾ ಇರ್ತೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮನ್ನ ಬಿಟ್ಟು ಇನ್ನು ಬರುವಂತ ಎಲ್ಲ ಸ್ಟೂಡೆಂಟ್ಸ್ ಆಗ್ಲಿ, ಪೇರೆಂಟ್ಸ್ ಆಗ್ಲಿ, ಮತ್ತೆ ಎಲ್ಲ ದಲಿತ ಸಂಘಟನೆ ಮುಖಂಡರುಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮ ಎಲ್ಲ ಮುಂದಿನ ದಿವಸ ಸಾಗೋ ಸಾಗಿಸ್ಕೊಂಡು ಹೋಗ್ತಾ ಇರ್ಬೇಕು. ಯಾಕೆಂತ ಹೇಳಿದ್ರೆ ನಾವಿವತ್ತು ಏನೋ ಒಂದು ಮಾಡ್ಬಿಡ್ತೀವಿ, ಒಂದೇ ದಿವಸನೇ ಮಾಡೋದು. ಒಂದ್ ದಿವಸ ಮಾಡ್ಬಿಟ್ರೆ ನಾಳೆ ಮರ್ತಾ ಇರ್ತೀವಿ, ಅಲ್ಲಿ ನೋಡು ಇಲ್ಲಿ ನೋಡು, ಅದೆಲ್ಲ ಬೇಕಾಗಿಲ್ಲ. ಆದ್ರಿಂದ ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲ ಒಂದು ನಮ್ಮ ಸಿದ್ಧಾಂತಗಳನ್ನ ಮೈಗೂಡಿಸಿಕೊಂಡು ಇಂಥ ಒಂದು ಮಕ್ಕಳಿಗೆ ಅವೇರ್ನೆಸ್ ಮಾಡಿ ಮತ್ತು ಶಿಕ್ಷಣದ ಕಡೆ ಉನ್ನತವಾದಂಥ ಒಂದು ಇದು ಮನಸ್ಸನ್ನು ಕೊಡ್ಬೇಕಂತೇಳಿ ನಾನು ಇವತ್ತು ನಿಮ್ಮ ಮುಂದೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಿಮ್ಮ.